In order to show the actual picture, my lord.
There is a duty, there is a duty also. No, please don't tell the court that this is all a person requires. 6,16,300 per month. Does anybody spend this much? A single lady for herself? Oh, if she wants to spend, let her earn. Not on the husband. Please tell your client, what is this? You have no other responsibility of the family. You don't have to take care of the children. You want for yourself. You say, I want 6,16,000. That's not the purport of section 24.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಜಡ್ಜ್ ಒಬ್ಬರ ಮಾತನ್ನ ಕೇಳಿಸ್ಕೊಂಡ್ರೆ, ಆಗಸ್ಟ್ ತಿಂಗಳಲ್ಲಿ ಅವರು ಮಾತನಾಡಿರುವಂತಹ ವಿಡಿಯೋ ಆದ್ರೆ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವೈರಲ್ ಆಗೋದಕ್ಕೆ ಪ್ರಮುಖ ಕಾರಣ ಹೆಂಡತಿಯ ಕಾಟಕ್ಕೆ ಬೆಸತ್ತು ಪ್ರಾಣ ಕಳ್ಕೊಂಡಂತ ಅತುಲ್ ಸುಭಾಷ್ ಪ್ರಕರಣ ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕೇವಲ ಅತುಲ್ ಸುಭಾಷ್ ಕೌಟುಂಬಿಕ ವಿಚಾರ ಮಾತ್ರ ಚರ್ಚೆ ಆಗ್ತಿರೋದಿಲ್ಲ, ನಮ್ಮ ನ್ಯಾಯಾಂಗ ವ್ಯವಸ್ಥೆ, ಕಾನೂನು ವ್ಯವಸ್ಥೆ, ಜಡ್ಜ್ಗಳು ನಡೆದುಕೊಳ್ಳುವಂತಹ ರೀತಿ ಅದೆಲ್ಲವೂ ಕೂಡ ಚರ್ಚೆಗೆ ಒಳಪಟ್ಟಿದೆ. ಆ ಸಂದರ್ಭದಲ್ಲಿ ಈ ಜಡ್ಜ್ ಮಾತನಾಡಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಅಲ್ಲಿ ಏನಾಗಿತ್ತು ಅಂದ್ರೆ, ಓರ್ವ ವಕೀಲ ತನ್ನ ಕ್ಲೈಂಟ್ ಪರವಾಗಿ ವಾದ ಮಂಡಿಸುವಂತಹ ಸಂದರ್ಭದಲ್ಲಿ ನನ್ನ ಕ್ಲೈಂಟ್ಗೆ ಗಂಡನಿಂದ 6 ಲಕ್ಷ ರೂಪಾಯಿಯಷ್ಟು ತಿಂಗಳಿಗೆ ಜೀವನಾಂಶ ಬೇಕು ಅಥವಾ ಪರಿಹಾರ ಬೇಕು ಎನ್ನುವ ರೀತಿಯಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಆಗ ಜಡ್ಜ್ ಪ್ರಶ್ನೆ ಮಾಡ್ತಾರೆ, ಯಾಕೆ ತಿಂಗಳಿಗೆ 6 ಲಕ್ಷ ರೂಪಾಯಿ ಅಂತ ಹೇಳಿ. ಆಗ ವಕೀಲ ಹೇಳ್ತಾ ಹೋಗ್ತಾರೆ, ನನ್ನ ಕ್ಲೈಂಟ್ ಬ್ರ್ಯಾಂಡೆಡ್ ಆಗಿರುವಂಥ ಬಟ್ಟೆಯನ್ನು ಧರಿಸ್ತಾರೆ, ಬ್ರ್ಯಾಂಡೆಡ್ ಆಗಿರುವಂಥ ಮೇಕಪ್ ಕಿಟ್ ಅನ್ನ ಯೂಸ್ ಮಾಡ್ತಾರೆ, ಹಾಗೆ ಒಳ್ಳೊಳ್ಳೆ ಹೋಟೆಲ್ಗಳಲ್ಲಿ ಊಟ ಮಾಡ್ತಾರೆ, ಅದೆಲ್ಲದಕ್ಕೂ ಕೂಡ ಅವರಿಗೆ ತಿಂಗಳಿಗೆ ಹೆಚ್ಚು ಕಡಿಮೆ 6 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿ. ಆ ಮಾತನ್ನ ಕೇಳಿಸ್ಕೊಳ್ತಾ ಇದ್ದ ಹಾಗೆ ಜಡ್ಜ್ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಳ್ತಾರೆ, ಜಾಡಿಸಿ ಬಿಡ್ತಾರೆ. ಯಾಕ್ರಿ 6 ಲಕ್ಷ ರೂಪಾಯಿ ಪರಿಹಾರ ಬೇಕು? 6 ಲಕ್ಷ ರೂಪಾಯಿ ಅಂದ್ರೆ ಅದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ಹಾಗೇನಾದ್ರೂ 6 ಲಕ್ಷ ರೂಪಾಯಿ ಹಣ ಬೇಕು ಅಂತ ಆದ್ರೆ ಅವರೇ ದುಡಿಲಿ ಬಿಡಿ, ಗಂಡನ ಮೇಲೆ ಯಾಕೆ ಡಿಪೆಂಡ್ ಆಗಬೇಕು, ಗಂಡನಿಂದ ಯಾಕೆ ಹಣವನ್ನ ಪಡೆದುಕೊಳ್ಬೇಕು ಎನ್ನುವ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಳ್ತಾರೆ. ಆ ವಿಡಿಯೋ ಆಗಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಪ್ರತಿಯೊಬ್ಬ ಜಡ್ಜ್ ಕೂಡ ಹೀಗೆ ಇರಬೇಕು ಎನ್ನುವಂತ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಈಗ ಮತ್ತೆ ಅದೇ ವಿಚಾರವನ್ನ ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸ್ತಾಪ ಮಾಡ್ತಿದ್ದಾರೆ. ಪ್ರಮುಖವಾಗಿ ನ್ಯಾಯಾಧೀಶರು ಪೂರ್ವಾಗ್ರಹ ಪೀಡಿತರಾಗಬಾರದು ಅಥವಾ ನ್ಯಾಯಾಧೀಶರು ಯಾವುದೇ ಆಮಿಷಕ್ಕೂ ಕೂಡ ಬಲಿ ಆಗಬಾರದು. ಪೂರ್ವಾಗ್ರಹ ಪೀಡಿತರಾಗ್ಬಿಟ್ರೆ, ಆಮಿಷಕ್ಕೆ ಬಲಿಯಾಗಬಿಟ್ರೆ ನ್ಯಾಯ ಸಿಗಬೇಕಾದಂಥವರಿಗೆ ನ್ಯಾಯ ಸಿಗೋದಿಲ್ಲ ಅಂತ. ಯಾಕಂದ್ರೆ ಈ ಅತುಲ್ ಸುಭಾಷ್ ಪ್ರಕರಣದಲ್ಲಿ ಅಂಥದ್ದೇ ನಡೆದು ಹೋಗಿಬಿಟ್ಟಿದೆ. ಅದೇನು ಅನ್ನೋದನ್ನ ನಾನಿಲ್ಲಿ ಆರಂಭದಲ್ಲಿ ಮೆನ್ಷನ್ ಮಾಡ್ತೀನಿ ಕೇಳಿ. ಬಂಧುಗಳೇ, ನಾನಿದೀಗ ಜಡ್ಜ್ ಬಗ್ಗೆ ಮಾತಾಡೋದು ನ್ಯಾಯಾಂಗ ನಿಂದನೆ ಆಗತ್ತೆ, ಜೊತೆಗೆ ಜಡ್ಜ್ ಬಗ್ಗೆ ಮಾತಾಡೋದಕ್ಕೆ ಹೋಗಬಾರ್ದು. ಆದ್ರೆ ಒಮ್ಮೊಮ್ಮೆ ಮಾತನಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿಬಿಡುತ್ತೆ. ಸೋರಿಯಾಸಿಸ್ ಅತಿ ಕೆಟ್ಟ ಮತ್ತು ಭಯಂಕರ ಚರ್ಮದ ಕಾಯಿಲೆ. ಈ ಕಾಯಿಲೆ ಬಂದರೆ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಹಾಗೆ ವೃತ್ತಿ ಜೀವನದಲ್ಲಿ ತೀವ್ರ ಮುಜುಗರ, ಹಿಂಸೆಯನ್ನು ಅನುಭವಿಸ್ತಾರೆ. ಜೊತೆಗೆ ನಿಮ್ಮ ಜೀವವನ್ನೇ ಹಿಂಡಿ ಬಿಡುತ್ತೆ. ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಂತ ಭಾವಿಸಿದವರೇ ಜಾಸ್ತಿ. ಆದರೆ ಶಾಶ್ವತವಾಗಿ ಸೋರಿಯಾಸಿಸ್ನಿಂದ ಮುಕ್ತವಾಗೋದಿಕ್ಕೆ ಒಮ್ಮೆ ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಬಂಧುಗಳೇ, ಈ ಪ್ರಕರಣದಲ್ಲಿದ್ದಂಥ ನ್ಯಾಯಾಧೀಶರ ಹೆಸರು Rita kaushik ಅಂತ ಹೇಳಿ, ಉತ್ತರ ಪ್ರದೇಶದ ಜೌನ್ಪುರ ಕೋರ್ಟ್ನ ನ್ಯಾಯಾಧೀಶರವರು. ಅವರಿಂದ ಏನ್ ಸಮಸ್ಯೆ ಆಯಿತು ಅತುಲ್ ಸುಭಾಷ್ಗೆ ಅಂದ್ರೆ, ಪ್ರಕರಣದ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ಅತುಲ್ ಸುಭಾಷ್ ಹೇಳ್ತಾ ಹೋಗ್ತಾರೆ, ನನ್ನ ಹೆಂಡತಿ ಮೊದಲು 1 ಕೋಟಿ ರೂಪಾಯಿ ಹಣವನ್ನ ಕೇಳಿದ್ಲು, ಈಗ 3 ಕೋಟಿ ರೂಪಾಯಿ ಹಣವನ್ನ ಕೇಳ್ತಿದ್ದಾಳೆ ಕೇಸನ್ನ ಸೆಟಲ್ ಮಾಡ್ಕೊಳ್ಳೋದಿಕ್ಕೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಅದಾದ ಬಳಿಕ ಅತುಲ್ ಸುಭಾಷ್ ಹೇಳ್ತಾರೆ, ಈ ರೀತಿಯಾಗಿ ಮನಸ್ಸಿಗೆ ಬಂದ ಹಾಗೆ ಹಣವನ್ನ ಕೇಳಿದ್ರೆ ನಾನು ಪ್ರಾಣ ಕಳ್ಕೊಳ್ಬೇಕು, ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ಅಂತ. ಆಗ ಅತುಲ್ ಸುಭಾಷ್ ಪತ್ನಿ Nikita singhania ಕೋರ್ಟ್ನಲ್ಲೇ ಉತ್ತರವನ್ನ ಕೊಡ್ತಾರೆ, ಹಾಗೆ ಪ್ರಾಣ ಕಳ್ಕೊಳ್ತೀಯ ಅಂದ್ರೆ ಪ್ರಾಣ ಕಳ್ಕೊ ನೀನು ಎನ್ನುವ ರೀತಿಯಲ್ಲಿ. ಆಗ ಅದನ್ನ ಕೇಳಿಸಿಕೊಂಡಂತ ಜಡ್ಜ್ ನಗೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ ವ್ಯಂಗ್ಯವಾಗಿ. ಇದು ಅತುಲ್ ಸುಭಾಷ್ಗೆ ಇನ್ನಷ್ಟು ಹಿಂಸೆಯನ್ನ ತಂದೊಡ್ಡು ಬಿಡುತ್ತೆ. ಅಷ್ಟು ಮಾತ್ರ ಅಲ್ಲ, ಅದಾದ ಬಳಿಕ ಜಡ್ಜ್ 5 ಲಕ್ಷ ರೂಪಾಯಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ರಂತೆ. ಈ ಪ್ರಕರಣವನ್ನ ಇತ್ಯರ್ಥಗೊಳಿಸಬೇಕು ಅಥವಾ ಒಂದು ಏನೋ ಒಂದು ಪರಿಹಾರವನ್ನ ಹುಡುಕಬೇಕು ಅಂತಾದ್ರೆ 5 ಲಕ್ಷ ರೂಪಾಯಿ ನನಗೆ ಲಂಚ ಬೇಕು ಅಂತ. ಅತುಲ್ ಸುಭಾಷ್ ಮೊದಲೇ ನೊಂದು ಹೋಗಿದ್ದಂತಹ ವ್ಯಕ್ತಿ. ಹೆಂಡತಿ ಬರೋಬ್ಬರಿ 3 ಕೋಟಿ ರೂಪಾಯಿಯಷ್ಟು ಹಣವನ್ನ ಕೇಳಿರ್ತಾಳೆ. ಅಷ್ಟು ಮಾತ್ರ ಅಲ್ಲ, ತಿಂಗಳಿಗೆ 2ರಿಂದ 3 ಲಕ್ಷ ರೂಪಾಯಿ ಬೇಕು ಅಂತ ಕೇಳಿರ್ತಾಳೆ. ಮಗನನ್ನ ನೋಡೋದಕ್ಕೆ 30 ಲಕ್ಷ ರೂಪಾಯಿ ಕೊಡಬೇಕು ಅಂತ ಕೇಳಿರ್ತಾಳೆ. ಹಾಗೆ ಅತುಲ್ ಸುಭಾಷ್ ತನ್ನ ಕೆಲಸ ಕಾರ್ಯ ಎಲ್ಲವನ್ನೂ ಕೂಡ ಬಿಟ್ಕೊಂಡು ಪದೇ ಪದೇ ಬೆಂಗಳೂರಿಂದ ಉತ್ತರ ಪ್ರದೇಶದ ಜೌನ್ಪುರ ಕೋರ್ಟ್ಗೆ ಅಲೆದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಆತ ಸಾವಿರಾರು ರೂಪಾಯಿ ಖರ್ಚು ಮಾಡುವಂತ ಪರಿಸ್ಥಿತಿ. ಅದರ ನಡುವೆ ಜಡ್ಜ್ 5 ಲಕ್ಷ ರೂಪಾಯಿ ಲಂಚ ಬೇಕು ಅಂತ ಕೇಳಿದಾಗ ಅತುಲ್ ಸುಭಾಷ್ ಪರಿಸ್ಥಿತಿ ಹೇಗಾಗಿರ್ಬೇಡ ಹೇಳಿ. ಈ ಕಾರಣಕ್ಕಾಗಿ ಇದೀಗ ಜಡ್ಜ್ ಆಗಿರುವಂತಹ Rita kaushik ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ದಯವಿಟ್ಟು ಜಡ್ಜ್ಗಳು ಈ ರೀತಿಯಾಗಿ ಪೂರ್ವಾಗ್ರಹ ಪೀಡಿತರಾಗಬೇಡಿ, ಅಥವಾ ಲಂಚಕ್ಕೆ ಬೇಡಿಕೆಯನ್ನ ಒಡ್ಡಬೇಡಿ, ಅಥವಾ ನೀವೇ ಈ ರೀತಿಯಾಗಿ ಕೈ ಚಾಚಿ ನಿಂತ್ಕೊಂಡಂತ ಸಂದರ್ಭದಲ್ಲಿ ನಾವು ಯಾರತ್ರ ಹೋಗಬೇಕು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೀಗಾಗಬಿಟ್ರೆ ಜನರ ಪರಿಸ್ಥಿತಿ ಹೇಗೆ ಎನ್ನುವ ರೀತಿಯಲ್ಲಿ ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, Rita kaushik ವಿರುದ್ಧವೂ ಕೂಡ ಕ್ರಮ ಆಗಬೇಕು, ಅವರು ಕೂಡ ಅರೆಸ್ಟ್ ಆಗಬೇಕು ಅನ್ನೋದು ಜನರ ಒತ್ತಾಯ. ನನ್ನ ಪ್ರಕಾರ ಅಂಥದ್ದು ಆಗಬೇಕು. ಆಗ ಇನ್ನೊಂದಷ್ಟು ಜಡ್ಜ್ಗಳು ಇಂತಹ ಕೆಲಸವನ್ನ ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡಬೇಕಾಗತ್ತೆ. ಈಗ ಅತುಲ್ ಸುಭಾಷ್ ಅದೆಲ್ಲವನ್ನೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನನ್ನ ಪ್ರಕಾರ ಸಾಯುವಂತಹ ಸಂದರ್ಭದಲ್ಲಿ ಸುಳ್ಳು ಹೇಳುವಂತಹ ಅವಶ್ಯಕತೆ ಇರೋದಿಲ್ಲ, ಅಥವಾ ಜಡ್ಜ್ ಮೇಲೆ ಸುಖಾಸುಮ್ಮನೆ ಆರೋಪವನ್ನು ಮಾಡಿ ಪ್ರಾಣ ಕಳ್ಕೊಳ್ಳೋದಕ್ಕೆ ಯಾರೂ ಕೂಡ ಹೋಗೋದಿಲ್ಲ. ಅದರಲ್ಲಿ ಹುರುಳಿದ್ದ ಸಂದರ್ಭದಲ್ಲಿ ಅಥವಾ ಸತ್ಯ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಎಲ್ಲವನ್ನು ಕೂಡ ಬರೆದಿಟ್ಟು ಸಾಯೋದಕ್ಕೆ ಹೋಗ್ತಾರೆ. ಇನ್ನೇನು ಸಾಯ್ತೀನಿ ಅಂದ ಸಂದರ್ಭದಲ್ಲಿ ಇನ್ಮೇಲೆ ಯಾರೋ ವಿರುದ್ಧ ಸೇಡ್ ತೀರಿಸ್ಕೊಂಡು ಅವ್ರ ವಿರುದ್ಧ ಸುಳ್ಳು ಹೇಳಿ ಇನ್ನೇನೋ ಮಾಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಹೀಗಾಗಿ ಆ ಜಡ್ಜ್ ಮಾಡಿದ್ದು ಹೌದು ಅಂತಾದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅವರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಬೇಕಾಗತ್ತೆ. ಯಾಕಂದ್ರೆ ಅಂಥವರಿಂದಾಗಿ ನಮ್ಮಲ್ಲಿ ಅದೆಷ್ಟೋ ಜನ ಇವತ್ತು ನ್ಯಾಯ ಸಿಗದೆ ಒದ್ದಾಡುವಂಥ ಪರಿಸ್ಥಿತಿ ಎದುರಾಗಿದೆ, ಪ್ರತಿದಿನ ಸಫರ್ ಆಗುವಂಥ ಪರಿಸ್ಥಿತಿಯು ಕೂಡ ಎದುರಾಗಿಬಿಟ್ಟಿದೆ. ಹಾಗೆ ಬಂಧುಗಳು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ವಿಚಾರವನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥ ವಿಚಾರ. ಪ್ರಮುಖವಾಗಿ ನಮ್ಮಲ್ಲಿ ಒಂದಷ್ಟು ಕಾನೂನು ಮಿಸ್ಯೂಸ್ ಆಗ್ತಾ ಇದೆ. ಒಂದು ಅಟ್ರಾಸಿಟಿ ಕೇಸ್, ಹೌದು, ಅದ್ಭುತವಾದಂಥ ಪರಿಕಲ್ಪನೆ, ಅದ್ಭುತವಾದಂಥ ಕಾನೂನಿನ ಅವಕಾಶವನ್ನು ಮಾಡಿಕೊಡಲಾಯಿತು. ಆದರೆ ಒಂದಷ್ಟು ಜನ ಅದನ್ನು ಕೂಡ ದುರ್ಬಳಕೆ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಮತ್ತೊಂದು ಈ ವರದಕ್ಷಿಣೆ ಕಿರುಕುಳ ಪ್ರಕರಣ 498A, ಇದನ್ನು ಯಾಕೆ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ, ಇದು ಹೇಗೆ ಒಂದಷ್ಟು ಮಹಿಳೆಯರಿಗೆ ವರದಾನ ಆಗಿದೆ ಅನ್ನೋದನ್ನು ಕೂಡ ನಾನು ಕೊನೆಯದಾಗಿ ಹೇಳ್ತೀನಿ. ಹಾಗೆ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರವೂ ಕೂಡ ಪ್ರಸ್ತಾಪ ಆಯಿತು. BV Nagaratna ಅವರು ಒಂದಷ್ಟು ಮಹಿಳೆಯರನ್ನ ತರಾಟೆಗೆ ತೆಗೆದುಕೊಂಡು ಬಿಟ್ರು. ಅವರು ಕೂಡ ಅದೇ ವಿಚಾರವನ್ನು ಹೇಳಿದ್ರು. ಈ 498A ಹೌದು, ಅದ್ಭುತವಾದಂಥ ಅವಕಾಶ, ದಯವಿಟ್ಟು ಮಿಸ್ಯೂಸ್ ಮಾಡ್ಕೊಳಕ್ ಹೋಗಬೇಡಿ. ಹಾಗೆ ನ್ಯಾಯಾಧೀಶರು ಇದ್ದಿರಲ್ಲ, ವಿಚಾರಣೆ ಮಾಡ್ತಿರಲ್ಲ, ದಯವಿಟ್ಟು ಮಿಸ್ಯೂಸ್ ಆಗದ ರೀತಿಯಲ್ಲಿ ತಡೀರಿ ಅಥವಾ ಅದರ ಕಡೆಗೆ ಸೂಕ್ಷ್ಮವಾಗಿ ನೀವು ಗಮನ ಹರಿಸಿ ಎನ್ನುವ ರೀತಿಯಲ್ಲೂ ಕೂಡ ಅವರು ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ನಾನು ಈ 498A ಹೇಗೆ ದುರ್ಬಳಕೆ ಆಗುತ್ತೆ ಅನ್ನೋದನ್ನು ಕೊನೆಯದಾಗಿ ಹೇಳ್ತೀನಿ. ಈ ಅತುಲ್ ಸುಭಾಷ್ ವಿಚಾರವನ್ನು ನಾನು ಸ್ವಲ್ಪ ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ನಿನ್ನೆನೂ ಕೂಡ ಕಂಪ್ಲೀಟ್ ವಿಡಿಯೋ ಮಾಡಿದ್ದೆ, ಒಂದಷ್ಟು ಜನ ಗಮನಿಸಿರಬಹುದು, ಒಂದಷ್ಟು ಜನ ನೋಡದೇ ಇರಬಹುದು. ಹೀಗಾಗಿ ಮತ್ತೊಮ್ಮೆ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ಬಂಧುಗಳೇ, ಅತುಲ್ ಸುಭಾಷ್ ಉತ್ತರ ಪ್ರದೇಶ ಮೂಲದ ವ್ಯಕ್ತಿ, ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಒಳ್ಳೆ ಸಂಬಳ ಇತ್ತು, 80,000 ಸಂಬಳ ಇತ್ತಂತೆ. ಒಳ್ಳೆ ಗೌರವಯುತವಾದಂಥ ಹುದ್ದೆ, ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. 2019ರಲ್ಲಿ ಉತ್ತರ ಪ್ರದೇಶ ಮೂಲದ ನಿಖಿತಾ ಸಿಂಗಾನಿಯರ್ನ ಮದುವೆ ಆಗ್ತಾರೆ. ಈ ನಿಖಿತಾ ಆಕ್ಸೆಂಚರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಹೆಣ್ಮಗಳು, ಒಳ್ಳೆ ಸಂಬಳವನ್ನ ಹೊಂದಿದಂಥ ಹೆಣ್ಮಗಳು ಕೂಡ ಹೌದು. 2020ರಲ್ಲಿ ಮಗುವಾಗತ್ತೆ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬರುತ್ತೆ. ಮಗು ಕರ್ಕೊಂಡು ನಿಖಿತಾ ಸೀದಾ ತನ್ನ ತವರು ಮನೆ ಉತ್ತರ ಪ್ರದೇಶಕ್ಕೆ ಹೋಗ್ಬಿಡ್ತಾರೆ. ಅದಾದ ಬಳಿಕ ಮಗು ನೋಡೋದಿಕ್ಕೆ ಅತುಲ್ ಸುಭಾಷ್ಗೆ ಅವಕಾಶವನ್ನೇ ಮಾಡಿಕೊಡ್ತಾ ಇರಲಿಲ್ಲ. ಅತುಲ್ ಸುಭಾಷ್ಗೆ ಮಗನ ಮೇಲೆ ವಿಪರೀತವಾದಂಥ ಮೋಹ ಅಥವಾ ವ್ಯಾಮೋಹ, ಸಹಜವಾಗಿ ತಂದೆಗಿರ್ಬೇಕಾದಂಥ ಪ್ರೀತಿ ಎಲ್ಲವೂ ಕೂಡ ಇತ್ತು. ಆದ್ರೆ ಮಗನನ್ನ ನೋಡಬೇಕು ಅಂದ್ರೆ ಒಂದು ಭೇಟಿಗೆ 30 ಲಕ್ಷ ರೂಪಾಯಿ ಹಣವನ್ನು ಡಿಮ್ಯಾಂಡ್ ಮಾಡ್ತಾ ಇದ್ರಂತೆ. ಎಂಥವ್ರು ಇರ್ತಾರೆ ನೋಡಿ ನಮ್ಮ ಸಮಾಜದಲ್ಲಿ. ಇದು ಒಂದಾಯ್ತಾ? ಇಷ್ಟನ್ನ ಅತುಲ್ ಸುಭಾಷ್ ಹೇಗೋ ಸಹಿಸ್ಕೊಳ್ಬೋದಿತ್ತು. ಅದಾದ ಬಳಿಕ ನಿಖಿತಾ ತನ್ನ ಆಟವನ್ನ ಆಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾಳೆ. ಈ 498A ಹೇಗೆಲ್ಲ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಸಾಧ್ಯವೋ ಹಾಗೆಲ್ಲ ಆಕೆ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾಳೆ. ಅತುಲ್ ಸುಭಾಷ್ ವಿರುದ್ಧ ಬರೋಬ್ಬರಿ 9 ಪ್ರಕರಣ, ವರದಕ್ಷಿಣೆ ಕಿರುಕುಳ, ಅಸ್ವಾಭಾವಿಕ ಲೈಂಗಿಕ ಕ್ರಿಯೆ, ನನ್ನ ತಂದೆ ಸಾವಿಗೂ ಕೂಡ ಆತನೇ ಕಾರಣ ಅಂತ ಕೊಲೆ ಕೇಸು ಕೂಡ ಈತನ ಮೇಲೆ ಹಾಕಿಬಿಡ್ತಾಳೆ. ಅದು ಹೇಗೆ ಸಾವಿಗೆ ಕಾರಣನೂ ಗೊತ್ತಿಲ್ಲ. ಏನೇನು ಹಾಕೋದಿಕ್ಕೆ ಸಾಧ್ಯವೋ ಎಲ್ಲ ರೀತಿಯಲ್ಲೂ ಕೂಡ 9 ಕೇಸ್. ಅದಾದ ಬಳಿಕ 9 ಕೇಸನ್ನ ಸೆಟಲ್ಮೆಂಟ್ ಮಾಡ್ಕೋಬೇಕು ಅಂದ್ರೆ ಆರಂಭದಲ್ಲಿ 1 ಕೋಟಿ ಹಣಕ್ಕೆ ಡಿಮ್ಯಾಂಡ್, ಆನಂತರ 3 ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾಳೆ. ಅದಾದ ನಂತರ ಡಿವೋರ್ಸ್ ತಗೊಂಡ್ರೆ ತಿಂಗಳಿಗೆ 2 ಲಕ್ಷ ರೂಪಾಯಿ ನನಗೆ ಜೀವನಾಂಶ ಕೊಡಬೇಕು ಅಥವಾ ಪರಿಹಾರವನ್ನ ಕೊಡಬೇಕು ಎನ್ನುವಂತ ಒತ್ತಾಯ.
ಕುಂತ್ರೆ ದುಡ್ಡು, ನಿಂತ್ರೆ ದುಡ್ಡು. ಅತುಲ್ ಸುಭಾಷ್ ಪರಿಸ್ಥಿತಿ ಹೇಗಾಗ್ಬಿಡ್ತು ಅಂದ್ರೆ, ಒಂದು ಕಡೆಯಿಂದ ಮಗ ದೂರ ಆಗಿಬಿಟ್ಟ, ಮಗನನ್ನ ನೋಡೋದಕ್ಕೆ ಆಗದಂತಹ ಪರಿಸ್ಥಿತಿ. ಮಗನ ನೋಡೋದಕ್ಕೆ ಹಂಬಲಿಸ್ತಾ ಇದ್ರಂತೆ ಅತುಲ್ ಸುಭಾಷ್, ಬೇಡ್ಕೊಳ್ತಾ ಇದ್ರಂತೆ, ಆದ್ರೆ ಆ ನಿಖಿತಾ ಅವಕಾಶವನ್ನು ಮಾಡ್ಕೊಡ್ತಾ ಇರಲಿಲ್ಲ. ಮತ್ತೊಂದು ಕಡೆಯಿಂದ ಬರೋಬ್ಬರಿ 9 ಕೇಸ್, ಪದೇ ಪದೇ ವಾರಂಟು ಕೋರ್ಟಿಂದ, ಮತ್ತೆ ಮತ್ತೆ ಸಮನ್ಸು, ಬೆಂಗಳೂರಿಂದ ಕೆಲಸ ಕಾರ್ಯ ಎಲ್ಲವನ್ನೂ ಕೂಡ ಬಿಟ್ಕೊಂಡು ಮತ್ತೆ ಸೀದಾ ಜೌನ್ಪುರಕ್ಕೆ ಓಡಾಡುವಂತ ಪರಿಸ್ಥಿತಿ. ವಾರದಲ್ಲಿ ಒಂದು 2-3 ದಿನ ಕೋರ್ಟ್ಗೆ ಅಲೆದಾಡುವಂತ ಪರಿಸ್ಥಿತಿ. ಅದಾದ ನಂತರ ಹೆಂಡತಿಯಿಂದ ಮಾನಸಿಕವಾದಂಥ ಹಿಂಸೆ, ಮತ್ತೊಂದು ಕಡೆಯಿಂದ ಆ ಕೋರ್ಟ್ನಲ್ಲಿ ನಡೀತಿದ್ದಂಥ ಕಲಾಪ, ಅದರಿಂದ ಆಗ್ತಿದ್ದಂಥ ಹಿಂಸೆ, ಇದೆಲ್ಲದರಿಂದಲೂ ಕೂಡ ಅತುಲ್ ಸುಭಾಷ್ ಒದ್ದಾಡುವಂಥ ಪರಿಸ್ಥಿತಿ. ಇನ್ನೊಂದು ಕಡೆಯಿಂದ ನಿಖಿತಾಗೆ ಆಕೆಯ ಮನೆಯವರಾದ್ರೂ ಕೂಡ ಬುದ್ಧಿ ಮಾತನ್ನು ಹೇಳಬೇಕಿತ್ತು, ಆ ಬುದ್ಧಿ ಮಾತನ್ನು ಹೇಳ್ತಿರ್ಲಿಲ್ಲ. ಅದರ ಬದಲಾಗಿ ಅವರೆಲ್ಲರೂ ಕೂಡ ನಿಖಿತಾ ಸಿಂಗಾನಿಯಾಗೆ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇನ್ನೊಂದು ಕಡೆಯಿಂದ ನಿಖಿತಾ ಕೇವಲ ಕೋರ್ಟ್ಗೆ ಎಳೆದಿದ್ದು ಅತುಲ್ ಸುಭಾಷ್ನ ಮಾತ್ರ ಅಲ್ಲ, ಅತುಲ್ ಸುಭಾಷ್ನ ಇಡೀ ಕುಟುಂಬವನ್ನ, ಅಪ್ಪ, ಅಮ್ಮ, ಅಣ್ಣ, ಅಣ್ಣನ 7 ವರ್ಷದ ಮಗ, ಆತನ ಮೇಲೂ ಕೂಡ ನಿಖಿತಾ ಕೇಸನ್ನ ಹಾಕಿಬಿಟ್ಟಿದ್ದಾಳೆ. ಇಂತಹ ಪರಿಸ್ಥಿತಿಯಲ್ಲಿ ಅತುಲ್ ಸುಭಾಷ್, ಕೊನೆಗೆ ಅತುಲ್ ಸುಭಾಷ್ಗೆ ಯಾವುದೇ ಆಪ್ಷನ್ನೇ ಇರಲಿಲ್ಲ. ಆತ ತನ್ನ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಹೇಗೆ? ಸುದೀರ್ಘವಾದಂಥ 24 ಪುಟಗಳ ಡೆತ್ ನೋಟ್, ಕೊನೆಯದಾಗಿ 1 ಗಂಟೆ ವಿಡಿಯೋ ಮಾಡಿ ಅದರಲ್ಲಿ ಎಲ್ಲ ವಿಚಾರವನ್ನು ಕೂಡ ಅತುಲ್ ಸುಭಾಷ್ ಪ್ರಸ್ತಾಪವನ್ನು ಮಾಡಿದ್ದಾರೆ. 9 ಕೇಸ್ ಹಾಕಿದಂಥ ವಿಚಾರ, ಜೊತೆಗೆ ನನ್ನ ಹೆಂಡತಿಗೆ ಶಿಕ್ಷೆ ಆಗಲೇಬೇಕು, ನನ್ನ ಮಗನನ್ನು ನನ್ನ ಅಪ್ಪ ಅಮ್ಮನಿಗೆ ಒಪ್ಪಿಸಬೇಕು, ನನಗೇನಾದರೂ ನ್ಯಾಯ ಸಿಕ್ಕಿಲ್ಲ ಅಂತ ನನ್ನ ಅಸ್ಥಿಯನ್ನು ಕೋರ್ಟ್ನ ಎದುರುಗಡೆ ಚರಂಡಿಯಲ್ಲಿ ನೀವು ವಿಸರ್ಜನೆ ಮಾಡಿಬಿಡಿ, ಜೊತೆಗೆ ಈ ನ್ಯಾಯಾಂಗ ವ್ಯವಸ್ಥೆಯನ್ನು ಸರಿ ಮಾಡಿಬಿಡಿ, ಇದೆಲ್ಲದಕ್ಕೂ ಕೂಡ ಒಂದು ಪರಿಹಾರವನ್ನು ಕೊಡಿ ಎನ್ನುವ ರೀತಿಯಲ್ಲಿ ಆತ ಸುದೀರ್ಘವಾದಂತಹ ಡೆತ್ ನೋಟ್ ಎಲ್ಲವನ್ನೂ ಕೂಡ ಬರೆದು ಕೊನೆಗೆ ತನ್ನ ಕುತ್ತಿಗೆಗೆ ಒಂದು justice is due ಎನ್ನುವಂಥ ಬರಹ ಇಲ್ಲವುಳ್ಳುವಂಥ ಬೋರ್ಡನ್ನು ಹಾಕೊಂಡು ಆತ ಪ್ರಾಣವನ್ನು ಕಳ್ಕೊಂಡು ಬಿಟ್ಟ. ಸದ್ಯ ಈ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಜೊತೆಗೆ ಯಾರ್ಯಾರು ತಪ್ಪು ಮಾಡಿದ್ರೆ ಅವ್ರ ವಿರುದ್ಧ ಕ್ರಮ ಆಗಬೇಕು ಎನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಿದೆ. ಆರಂಭದಲ್ಲಿ ಏನೂ ಆಗಲಿಲ್ಲ. ಯಾವಾಗ ಮಾಧ್ಯಮಗಳ ನಿರಂತರವಾಗಿ ಸುದ್ದಿ ಆಯಿತೋ, ಈ ಅತುಲ್ ಸುಭಾಷ್ ಪತ್ನಿ ನಿಖಿತಾ ಸೇರಿ ಅವರ ಕುಟುಂಬದ 4 ಮಂದಿಯ ವಿರುದ್ಧ FIR ದಾಖಲಾಗಿದೆ. ಸದ್ಯ ಅರೆಸ್ಟ್ ಮಾಡಬೇಕು ಎನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಿದೆ. ಹಾಗೆ ಇನ್ನೊಂದು ವಿಚಾರ ಹೇಳಿದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಅತುಲ್ ಸುಭಾಷ್ ಮಗನ ಮೇಲೆ ವಿಪರೀತವಾದಂಥ ವ್ಯಾಮೋಹ ಅಥವಾ ಪ್ರೀತಿ ಅದರಲ್ಲೆಲ್ಲವನ್ನೂ ಕೂಡ ಬರೆದಿದ್ದಾರೆ. ಜೊತೆಗೊಂದು ಗಿಫ್ಟ್ ಬಾಕ್ಸ್ ಅನ್ನು ಕೂಡ ಇಟ್ಟಿದ್ದಾರೆ. 2038ಕ್ಕೆ ಓಪನ್ ಮಾಡು ಅಂತ ಅದರಲ್ಲಿ ಬರೆದಿದ್ದಾರೆ. ಇನ್ನು ಗೊತ್ತಿಲ್ಲ ಅದರಲ್ಲಿ ಏನಿದೆ ಅಂತ ಹೇಳಿ. ಆಗ ಮಗನಿಗೆ 18 ವರ್ಷ ಆಗಿರುತ್ತೆ, ಆಗ ಓಪನ್ ಮಾಡಬೇಕು, ಅಲ್ಲಿವರೆಗೂ ಕೂಡ ಓಪನ್ ಮಾಡಬಾರ್ದು ಎನ್ನುವ ರೀತಿಯಲ್ಲೂ ಕೂಡ ಅದರಲ್ಲಿ ಪ್ರಸ್ತಾಪವನ್ನ ಮಾಡಲಾಗಿದೆ. ಇದು ಅತುಲ್ ಸುಭಾಷ್ ಪ್ರಕರಣ ಸದ್ಯ ರಾಷ್ಟ್ರ ಮಟ್ಟದಲ್ಲಿ ವಿಪರೀತ ಚರ್ಚೆ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಾ ಇದ್ದಾರೆ. ಇನ್ನು 498A ಹೇಗೆ ಮಿಸ್ಯೂಸ್ ಆಗ್ತಾ ಇದೆ, ಅದರಲ್ಲಿರುವಂಥ ವಿಚಾರ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದೇನಪ್ಪ ಅಂದ್ರೆ ಈ ಕೌಟುಂಬಿಕ ಕ್ರೌರ್ಯ ಯಾವುದು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಉಲ್ಲೇಖ ಇಲ್ಲ. ಯಾವುದ್ರ ಮೇಲೆ ಬೇಕಾದರೂ ಕೇಸ್ ಹಾಕಬಹುದು. ಗಂಡ ಸರಿಯಾಗಿ ನೋಡ್ಕೊಂಡಿಲ್ಲ, ಗಂಡ ಏನೋ ಜೋರಾಗಿ ಬೈದ್ಬಿಟ್ಟ, ಜೋರಾಗಿ ಮಾತಾಡ್ಬಿಟ್ಟ, ಇನ್ನೇನೋ ವರದಕ್ಷಿಣೆ ಕಿರುಕುಳ ಕೊಟ್ಟರು ಕೊಡದೇ ಇದ್ರು ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕೇಸ್ ಹಾಕ್ಬೋದು. ಅಥವಾ ಅಸ್ವಾಭಾವಿಕ ಲೈಂಗಿಕ ಕ್ರಿಯೆ, ಹೀಗೆ ಮನಸ್ಸಿಗೆ ಬಂದ ಹಾಗೆ ಕೇಸನ್ನು ಹಾಕೋದಿಕ್ಕೆ ಅವಕಾಶ ಇದೆ. ಇನ್ನು ಮಹಿಳೆ ತನ್ನ ಗಂಡನ ವಿರುದ್ಧ ಮಾತ್ರ ಕೇಸ್ ಹಾಕೋದಿಕ್ಕೆ ಅವಕಾಶ, ಗಂಡನ ಕುಟುಂಬಸ್ಥರ ವಿರುದ್ಧವೂ ಕೂಡ ಕೇಸ್ ದಾಖಲಿಸೋದಿಕ್ಕೆ ಅವಕಾಶ. ಅಂದ್ರೆ ಆಕೆ ವಿರುದ್ಧ ಗಂಡನಿಗೆ ಕೇಸ್ ಹಾಕೋದಿಕ್ಕೆ ಅವಕಾಶ ಇರೋದಿಲ್ಲ ಇದರಲ್ಲಿ. ಆ ಮಹಿಳೆಗೆ ಮಾತ್ರ ಗಂಡನ ವಿರುದ್ಧ ಹಾಗೆ ಆತನ ಕುಟುಂಬಸ್ಥರನ್ನ ಕೋರ್ಟ್ಗೆ ಎಳೆಯೋದಿಕ್ಕೆ ಅವಕಾಶ, ಹಾಗೆ ಆ ಕುಟುಂಬಸ್ಥರನ್ನ ಹಾಗೆ ಗಂಡನನ್ನ ಬಂಧಿಸೋದಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿದೆ. ಜೊತೆಗೆ ಈ ಪ್ರಕ್ರಿಯೆ ವಿಪರೀತವಾದಂಥ ಹಿಂಸೆ ಈ 498A ಅಡಿಯಲ್ಲಿ. ಹೀಗಾಗಿ ಒಂದಷ್ಟು ಹೆಣ್ಮಕ್ಳು ಗಂಡನಿಗೆ ಯಾವಾಗಲೂ ಹೆದರಿಸ್ತಿರ್ತಾರೆ, ಕೋರ್ಟ್ಗೆ ಎಳಿತೀನಿ, ನಿನ್ನ ಕುಟುಂಬಸ್ಥರನ್ನು ಕೂಡ ಕಟಕಟೆಯಲ್ಲಿ ನಿಲ್ಲುವ ಹಾಗೆ ಮಾಡಿಬಿಡ್ತೀನಿ ಅಂತ ಹೇಳಿ. ಇದರಿಂದಾಗ ಅದೆಷ್ಟು ಗಂಡಸರು ಮಾನಸಿಕವಾದಂಥ ಹಿಂಸೆಯನ್ನು ಅನುಭವಿಸ್ತಿದ್ದಾರೋ ಗೊತ್ತಿಲ್ಲ. ಹಾಗಂದ ಮಾತ್ರಕ್ಕೆ 498A ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಒಂದು ಅದ್ಭುತವಾದಂಥ ಕಾನೂನು ಅವಕಾಶ. ಅದೆಷ್ಟೋ ಹೆಣ್ಮಕ್ಳು ವರದಕ್ಷಿಣೆ ಕಿರುಕುಳ, ಗಂಡನಿಂದ ದೌರ್ಜನ್ಯ, ಹಿಂಸೆ ಎಲ್ಲವನ್ನೂ ಕೂಡ ಅನುಭವಿಸ್ತಿದ್ದಾರೆ. ಆದರೆ ಒಂದಷ್ಟು ಹೆಣ್ಮಕ್ಳು ಇದನ್ನು ಅಸ್ತ್ರವಾಗಿ ಬಳಸ್ಕೊಳ್ತಿದ್ದಾರೆ ಅಥವಾ ಇದನ್ನೇ ಒಂದು ರೀತಿಯಲ್ಲಿ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಇದೆಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಸದ್ಯ ಎಲ್ಲ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಸಾಕಷ್ಟು ಜನ ಅನ್ಯಾಯ ಆಗಿತ್ತು, ದೌರ್ಜನ್ಯವನ್ನು ಅನುಭವಿಸಿದ್ರು, ಆದರೆ ಹೆಚ್ಚಾಗಿ ಚರ್ಚೆ ಆಗಿರಲಿಲ್ಲ. ಆದರೆ ಅತುಲ್ ಸುಭಾಷ್ ಸಾವನ್ನಪ್ಪಿದ ರೀತಿಯ ಮೂಲಕ ಈ ಪ್ರಕರಣ ಮುನ್ನೆಲೆಗೆ ಬಂದಿದೆ, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಸ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.